ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳುತ್ತಿರುವ ಮಾತು, ಸ್ವತಃ ಸಾಯಿ ತಂದಿರೋ ಬಹು ಈ ಮಂತ್ರವನ್ನು ನಾಲ್ಕು ಬಾರಿ ಜಪಿಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪವಾಡ ಅನ್ನೋದು ನಡೆಯುತ್ತೆ ಅಂತ ಸಾಯಿಯಪ್ಪ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ತಂದಿದ್ದಾರೆ. ಈ ಮಂತ್ರವನ್ನು ನೀವು ಪ್ರತಿದಿನ ನಾಲ್ಕು ಬಾರಿ ಹೇಳ್ಕೊಂಡ್ರೆ ಸಾಕು, ನಿಮ್ಮ ಜೀವನದಲ್ಲಿ ಏನೇನ್ ಕಷ್ಟ ಇದೆಯೋ ಅದೆಲ್ಲ ದೂರ ಆಗುತ್ತೆ ಅಂತ ಸಾಯಿಯಪ್ಪ ಅವರು ನಮಗೆ ಒಂದು ಒಳ್ಳೆ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದಾರೆ. ಈ ಗುರುವಾರ ಪ್ರತಿಯೊಬ್ಬರು ಈ ಮಂತ್ರವನ್ನು ಜಪಿಸಿ. ಮತ್ತೆ ಪ್ರತಿದಿನ ಆದಷ್ಟು ಟೈಮ್ ಸಿಗುವಾಗ, ಅಂದ್ರೆ ಸಂಜೆ, ಬೆಳಗ್ಗೆ ಅಥವಾ ಸಂಜೆ ಮಲಗುವಾಗ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು ನೀವು ನಾಲ್ಕು ಬಾರಿ ಹೇಳ್ಕೋಬಹುದು. ಈ ಶ್ಲೋಕವನ್ನು ಸ್ವತಃ ಸಾಯಿಯಪ್ಪ ಅವರೇ ನಮ್ಗೆಲ್ಲರಿಗೂ ಹೇಳ್ಕೊಡ್ತಿದ್ದಾರೆ. ಇಂಥ ಅವಕಾಶನ ನೀವ್ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಸಾಯಿಯಪ್ಪ ಹೇಳ್ಕೊಡ್ತಿರೋ ಮಂತ್ರಗಳು ಅಥವಾ ಪರಿಹಾರಗಳು ಎಲ್ಲ ಒಳ್ಳೇದಕ್ಕೆ. ಎಲ್ಲರೂ ಕೂಡ ಐದು ವಾರ ಒಂಬತ್ತು ವಾರ ಪೂಜೆ ಮಾಡ್ತಿರ್ತೀರಾ, ಇದೆಲ್ಲ ಕೂಡ ತುಂಬಾ ಒಳ್ಳೇದು. ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ಬೇಕು ಅಂದ್ರೆ ಮೊದಲು ನೀವು ಸಾಯಿಯಪ್ಪ ಅವರು ಹೇಳ್ತಿರೋ ಪರಿಹಾರನ ನೀವು ಮಾಡಬೇಕು. ಮೊದಲು ನೀವು ನಂಬಿಕೆಯಿಂದ ಪ್ರಯತ್ನ ಮಾಡಿದ್ರೆ ಅದು ಏನಾದ್ರೂ ಕೂಡ ನಿಮ್ಗೆ ಸಕ್ಸಸ್ ಅನ್ನೋದು ಕೊಡುತ್ತೆ. ಮೊದಲು ನೀವು ನಂಬಿಕೆಯಿಂದ ಪ್ರಯತ್ನ ಮಾಡಬೇಕು, ಅವಾಗ ಸಕ್ಸಸ್ ಅನ್ನೋದು ತಾನಾಗಿ ಬರುತ್ತೆ. ನಮ್ಗೆ ಸಕ್ಸಸ್ ಅನ್ನೋದು ಬರಬೇಕು ಅಂದ್ರೆ ನಾವು ಮೊದಲು ಈ ಮಂತ್ರವನ್ನು ರಿಲ್ಯಾಕ್ಸ್ ಆಗಿ ಹೇಳ್ಕೊಂಡ್ರೆ ನಾವು ಎಲ್ಲ ಕೂಡ ಮರ್ತೋಗ್ತೀವಿ, ಇರೋ ಕಷ್ಟ ಕೂಡ ನಾವು ಮರ್ತೋಗ್ತೀವಿ. ನಮ್ಮ ಕಷ್ಟಗಳು ನಮಗೆ ಇರುವಾಗ ನಾವು ಎಲ್ಲರ ಹತ್ರನೂ ಹಂಚ್ಕೊಂಡ್ರೆ ಆ ಕಷ್ಟ ಇನ್ನ ಜಾಸ್ತಿ ಆಗುತ್ತೆ.
ಏನೇ ಕಷ್ಟ ಬಂದರೂ ಕೂಡ ಅದನ್ನು ನಾವು ಯಾರ ಜೊತೆನೂ ಹಂಚ್ಕೊಳ್ಬಾರ್ದು.
ಮೊದಲು ನಿಮ್ಗೆ ಇಷ್ಟ ಆಗೋರು, ನಿಮ್ಮ ಆತ್ಮೀಯರು, ನಿಮ್ಗೆ ತುಂಬಾ ಆತ್ಮೀಯರು ಇರ್ತಾರಲ್ಲ, ಅಂಥವ್ರ ಹತ್ರ ಹಂಚ್ಕೊಳ್ಳಿ. ಆ ಅಂಥವ್ರು ಯಾರು ಅಂದ್ರೆ ನಿಮ್ಗೆ ಒಳ್ಳೇದಾದ್ರೆ ಒಳ್ಳೇದಾಗ್ಲಪ್ಪ ಇವ್ರಿಗೆ ಅಂತ ಅನ್ಕೊಂತಿರ್ತಾರಲ್ಲ, ಅಂಥವ್ರ ಹತ್ರ ನೀವು ನಿಮ್ಮ ಕಷ್ಟನ ಹಂಚ್ಕೊಳ್ಳಿ. ನಿಮ್ಗೆ ಎಷ್ಟೇ ಕಷ್ಟ ಬಂದ್ರೂ ಕೂಡ ನೀವು ಯಾರ ಹತ್ರ ಹಂಚ್ಕೊಂತೀರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಸಾಯಿಯಪ್ಪ ಅಂತ ಹತ್ರ ನೀವು ನಿಮ್ಮ ಕಷ್ಟನ ಹಂಚ್ಕೊಳ್ಳಿ. ನೀವು ಸಾಯಿಯಪ್ಪ ಹತ್ರ ನಿಮ್ಮ ಕಷ್ಟನ ಹಂಚ್ಕೊಂಡ್ರೆ ಎಲ್ಲಾ ಕಷ್ಟಗಳಿಗೂ ನಿಮ್ಗೆ ಸಾಯಿಯಪ್ಪ ಅವರು ಪರಿಹಾರನ ಕೊಟ್ಟೇ ಕೊಡ್ತಾರೆ. ಅದು ಯಾವುದೋ ಒಂದು ಮೂಲಕ ನಿಮ್ಗೆ ನಿಮ್ಮ ಮುಂದೆ ಬರುತ್ತೆ. ಅದನ್ನ ನೀವು ಪ್ರಯತ್ನ ಮಾಡಿದ್ರೆ ನಿಮ್ಗೆ ಫಲ ಅನ್ನೋದು ಸಿಗುತ್ತೆ. ಸಾಯಿಯಪ್ಪ ಇಂಥ ಪರಿಹಾರಗಳು, ಇಂಥ ಶ್ಲೋಕಗಳು ನಮ್ಗೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಮ ಬುದ್ಧಿ ಅನ್ನೋದು ಚೆನ್ನಾಗಿ ಇಟ್ಕೊಳ್ಳೋಕೆ, ನಮ್ಮ ಜ್ಞಾನವನ್ನು ಸರಿಯಾಗಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಅದ್ರಲ್ಲಿ ನಮಗೆ ಸಂತೋಷ ಅನ್ನೋದು ಸಿಗುತ್ತೆ, ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಜ್ಞಾನವನ್ನು ಉಪಯೋಗಿಸಿಲ್ಲ ಅಂದ್ರೆ ಏನೇ ಮಾಡಿದ್ರು ಸಕ್ಸಸ್ ಅನ್ನೋದು ನಮ್ಗೆ ಯಾವತ್ತೂ ಸಿಗಲ್ಲ. ಹಂಗಾಗಿ ನಾವು ಎಷ್ಟೇ ಕೆಲಸ ಮಾಡಿದ್ರು ನಮ್ಗೆ ಸಕ್ಸಸ್ ಅನ್ನೋದು ಸಿಗಲ್ಲ.
ಅದ್ರ ಜೊತೆಗೆ ನೆಗೆಟಿವ್ ಎನರ್ಜಿ ಕೂಡ ಅದ್ರ ಜೊತೆಗೆ ಸ್ಪ್ರೆಡ್ ಆಗುತ್ತೆ. ಯಾಕಂದ್ರೆ ನಾವು ಯಾವ ತರ ಥಿಂಕ್ ಮಾಡ್ತೀವೋ ಅದೇ ತರ ನಮ್ಮ ಬುದ್ಧಿ ಅನ್ನೋದು ಇರುತ್ತೆ. ಹಂಗಾಗಿ ಯಾವಾಗ್ಲೂ ನಮ್ಮ ಬುದ್ಧಿ ಅನ್ನೋದು ನೀವು ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಮೊದಲು ನೀವು ದೈವ ನಾಮಸ್ಮರಣೆ ಮಾಡಬೇಕು. ನೀವು ದೈವ ನಾಮಸ್ಮರಣೆ ಮಾಡಬೇಕು ಅಂದ್ರೆ ಈ ತರ ಶ್ಲೋಕಗಳನ್ನ ನೀವು ಪ್ರತಿದಿನ ಜಪಿಸುತ್ತಾ ಇರಬೇಕು. ನೀವು ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಮುಖ ನೋಡ್ತೀರಾ, ಅದೇ ತರ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕೆಲಸಗಳನ್ನು ಮಾಡ್ಕೊಂತಾ ಹೋಗ್ತೀರಾ. ಆ ಟೈಮಲ್ಲಿ ನೀವು ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು ಬೇಡ. ಆ ಟೈಮಲ್ಲಿ ನೀವು ದೈವ ನಾಮಸ್ಮರಣೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನೀವು ದೇವರದು ಹಾಡುಗಳು ಇಟ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ದೇವ್ರನ್ನ ಹಾಡನ್ನ ಕೇಳಬೇಕು. ಮತ್ತೆ ನೀವು ದೇವ್ರನ್ನ ನಾಮಸ್ಮರಣೆ ಮಾಡಬೇಕು. ಮನಸ್ಸಿನಲ್ಲಿ ನೀವು ಯಾವಾಗ್ಲೂ ದೈವ ನಾಮಸ್ಮರಣೆ ಮಾಡ್ತಾ ಇರ್ಬೇಕು. ನೀವು ಯಾವಾಗ್ಲೂ ಸಾಯಿಯಪ್ಪ ನಾಮಸ್ಮರಣೆ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಇಷ್ಟ ದೈವ ಯಾರಿರ್ತಾರೋ ಆ ದೈವನ ಹೆಸರನ್ನ ನೀವು ಯಾವಾಗ್ಲೂ ನಾಮಸ್ಮರಣೆ ಮಾಡ್ತಾ ಇರಿ. ಅಂತ ಸಮಯದಲ್ಲಿ ನಿಮ್ಗೆ ಪಾಸಿಟಿವ್ ಅನ್ನೋದು ಹೆಚ್ಚಾಗಿ ಇರುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಬಾಡಿನಲ್ಲೂ ಕೂಡ ಪಾಸಿಟಿವ್ನೆಸ್ ಅನ್ನೋದು ಹೆಚ್ಚಾಗಿ ಬಿಡುತ್ತೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಯಾವಾಗ್ಲೂ ಕೂಡ ದೈವ ನಾಮಸ್ಮರಣೆಯಲ್ಲಿ ಇರಬೇಕು ಪ್ರತಿಯೊಬ್ಬರು. ನಮ್ಗೆ ಎಷ್ಟೇ ಕೆಲಸ ಇರ್ಲಿ, ಏನೇ ಇದ್ರೂ ಕೂಡ ನಾವು ಯಾವಾಗ್ಲೂ ದೈವ ನಾಮಸ್ಮರಣೆಯಲ್ಲಿ ಇದ್ರೆ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ಇವತ್ತು ಸಾಯಿಯಪ್ಪ ಒಳ್ಳೆ ಮಂತ್ರವನ್ನು ತಂದಿದ್ದಾರೆ. ಈ ಮಂತ್ರವನ್ನು ನೀವು ಯಾವಾಗ ಬೇಕಾದ್ರೂ ನೀವು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೋಬಹುದು. ನೀವು ಬೆಳಗ್ಗೆ ಎದ್ದ ತಕ್ಷಣನಾದ್ರೂ ಮಾಡ್ಬೋದು, ಅಥವಾ ಸಂಜೆ ಮಲ್ಕೋಬೇಕಾದ್ರೂ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಯಾವಾಗ ಬೇಕಾದ್ರೂ ನೀವು ಮಾಡ್ಬೋದು. ಈ ಶ್ಲೋಕವನ್ನು ನೀವು ಹೇಳ್ಕೊಂತಾ ಇರ್ಬೋದು. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಈ ಬರೋ ಗುರುವಾರ ನೀವು ಈ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಿದ್ರೆ ನಿಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ಅದು ಪವಾಡ ಆಗ್ಬೇಕು ಅಂದ್ರೆ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪವಾಡ ಆಗಿ ಆಗುತ್ತೆ. ಯಾಕಂದ್ರೆ ನೀವು ಇವತ್ತು ಸಂಜೆ ಒಳಗೆ ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ಗೆ ಯಾವುದೇ ಒಂದು ರೂಪದಲ್ಲಿ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಈಗ ಆ ಶ್ಲೋಕನ ತಿಳ್ಕೊಂಬರೋಣ ಬನ್ನಿ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀರ್ಥಂ ಗಗನ ಸದೃಶಂ ತತ್ವದ ಸ್ವದೇ ಲಕ್ಷ್ಮಂ ಏಕಂ ನಿತ್ಯಂ ಅಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಸಾಯಿನಾಥಂ ತ್ರಿಗುಣರಹಿತಂ ಸದ್ಗುರು ತಂ ನಮಾಮಿ. ಈ ಶ್ಲೋಕವನ್ನು ನೀವು ಈ ದಿನ ಒಂದು ಬಾರಿ ಹೇಳ್ಕೋಬಹುದು. ಪ್ರತಿದಿನ ನೀವು ನಾಲ್ಕು ಬಾರಿ ಹೇಳ್ಕೊಳ್ಳಿ. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಈ ಶ್ಲೋಕನ ನೀವು ಹೇಳ್ಕೋಬಹುದು. ನೀವು ಕೆಲಸ ಮಾಡ್ಬೇಕಾದ್ರೂ ಕೂಡ ನೀವು ಮನಸ್ಸಿನಲ್ಲೇ ನೀವು ಪ್ರಾರ್ಥನೆ ಮಾಡ್ಕೋಬಹುದು. ಸಂಜೆ ಮಲಗುವಾಗ ಬೇಕಾದ್ರೂ ಈ ಶ್ಲೋಕನ ನೀವು ಎಷ್ಟು ಸಲ ಬೇಕಾದ್ರೂ ನೀವು ಹೇಳ್ಕೋಬಹುದು. ಗುರುವಾರದ ಒಳಗಡೆ ನೀವು ನೂರ ಎಂಟು ಬಾರಿ ಈ ಶ್ಲೋಕನ ಕಂಪ್ಲೀಟ್ ಮಾಡಿ. ನಿಮಗೆ ಸಾಯಿಬಾಬಾ ಒಳ್ಳೆಯದನ್ನು ಮಾಡ್ತಾರೆ. ಅವರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಎಲ್ಲ ತೊಂದರೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.